ನನ್ನೆಲ್ಲ ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರ. ಇವತ್ತು ಬೆಳ್ಳಂದೂರು ನರಭಕ್ಷಕ ಅಧ್ಯಾಯ ಒಂದು, ಪಾತಾಳದಿಂದೆದ್ದ ಪಿಶಾಚಿ. ಬೆಳಂದೂರು ಒಂದು ಗುಡ್ಡದ ತಪ್ಪಲಿನಲ್ಲಿ ತ್ಯಾಗರ್ತಿ ಎನ್ನುವ ಚಿಕ್ಕ ಊರಿನಿಂದ ಸುಮಾರು ಮೂರು ಮೈಲು ದೂರದಲ್ಲಿರುವ ಮೈಸೂರು ಸಂಸ್ಥಾನದ ಶಿವಮೊಗ್ಗ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ. ಅನೇಕ ಶತಮಾನಗಳಿಂದ ಮೈಸೂರು ಸಂಸ್ಥಾನದ ಈ ಜಿಲ್ಲೆ ಭಯಾನಕ ಹುಲಿಗಳ ತವರು ಮನೆ ಎಂದು ಹೆಸರುವಾಸಿಯಾಗಿತ್ತು. ಇಲ್ಲಿನ ಕಾಡುಗಳಲ್ಲಿ ಹುಲಿಗಳು ಎಷ್ಟೊಂದು ಅಗಣಿತವಾಗಿದ್ದವೆಂದರೆ ಇದರಿಂದಾಗಿಯೇ ಇಲ್ಲಿ ಚಿರತೆಗಳು ತುಂಬ ಕಡಿಮೆಯಾಗಿದ್ದವು. ಬಹುಶಃ ಈ ಹುಲಿಗಳು ಚಿರತೆಗಳನ್ನು ಹಿಡಿದು ಕೊಂದೋ ತಿಂದೋ ಖಾಲಿ ಮಾಡಿದ್ದವೆಂದು ನನಗೆ ತೋರುತ್ತದೆ. ಚಿರತೆಗಳು ಹುಲಿಗಳಿಗಿಂತ ಹೆಚ್ಚು ಕುತಂತ್ರಿಗಳು, ಅಪಾರ ಬುದ್ಧಿಯುಳ್ಳವು. ಚಿರತೆಗಳು ಪೊದೆಗಳಡಿಯಲ್ಲಿ ಅಡಗಿ ಕುಳಿತ ಜ ಊರಿನ ಜನಗಳ ಕುರಿ, ಮೇಕೆ, ನಾಯಿಗಳನ್ನು, ಮುಖ್ಯವಾಗಿ ನಾಯಿಗಳನ್ನು ಮಿಂಚಿನ ವೇಗದಲ್ಲಿ ಹಿಡಿದು ಹೊತ್ತೊಯ್ಯುವುದರಲ್ಲಿ ಅವು ತೋರಿಸುವ ಕೌಶಲ್ಯ ಹುಲಿಗಳಿಗೆ ಎಂದೂ ಬರುವುದಿಲ್ಲ. ಆದರೆ ಹುಲಿಗಳ ಸಂಖ್ಯೆ ಬಾಹುಳ್ಯದಿಂದ ಇಲ್ಲಿ ಚಿರತೆಗಳು ಕ್ಷೀಣಿಸಿದ್ದವು. ಸಾಮಾನ್ಯವಾಗಿ ಚಿರತೆಗಳು ಮನುಷ್ಯರ ತಂಟೆಗೆ ಬರುವುದಿಲ್ಲ. ಆದರೆ ಒಮ್ಮೊಮ್ಮೆ ದುರ್ದೈವವಶಾತ್ ಇವು ನರಮಾಂಸದ ರುಚಿ ಹಿಡಿದು ನರಭಕ್ಷಕಗಳಾದರೆ ಇವುಗಳ ಬುದ್ಧಿವಂತಿಕೆ ಮತ್ತು ಕುತಂತ್ರದ ದೆಸೆಯಿಂದ ಶಿಕಾರಿ ಮಾಡಿ ಸಂಹರಿಸುವುದು ತುಂಬ ಕಷ್ಟವಾಗುತ್ತದೆ. ಅದು ಮಲೆನಾಡಿನ ಬೆಳಂದೂರಿನ ಸುತ್ತ ಇರುವ ದಟ್ಟಡವಿಗಳಲ್ಲಂತೂ ಕಡು ಕಷ್ಟವೆನ್ನಬಹುದು. ನನ್ನ ಕತೆ ಪ್ರಾರಂಭವಾಗೋದಕ್ಕೆ ಮೊದಲೇ ಈ ಕಾಡುಗಳಲ್ಲಿ ಹುಲಿಯ ಆಳ್ವಿಕೆ ಪ್ರಾರಂಭವಾಗಿ ಚಿರತೆಗಳು ಅವನತಿಯ ಹಾದಿ ಹಿಡಿದಿದ್ದವು. ಬೆಳಂದೂರಿನಲ್ಲಿ ಒಬ್ಬ ಮಂತ್ರವಾದಿ ಇದ್ದ. ಅವನು ಎಲ್ಲದಕ್ಕೂ ಮಂತ್ರ ಮಾಡುತ್ತಿದ್ದ. ಮಂತ್ರ ಹಾಕಿ ಕಾಯಿಲೆ ಕಸಾಲೆಗಳನ್ನು ಗುಣಪಡಿಸುವುದು, ಒಲ್ಲದ ಗಂಡ ಗಂಡರಿಗೆ ಮಂತ್ರ ಹಾಕಿ ಅವರ ಅವರು ಹೆಂಡರಿಗೆ ಪುನಃ ವಶವಾಗುವಂತೆ ಮಾಡುವುದು, ಬೆಳೆಗಳಿಗೆ ಬರುವ ಕ್ರಿಮಿಕೀಟಗಳಿಗೆ ಮಂತ್ರ ಹಾಕಿ ನಿವಾರಿಸುವುದು, ಮಂತ್ರ ಮಾಡಿ ಕೋರ್ಟಿನಲ್ಲಿ ಕೇಸು ಗೆಲ್ಲುವಂತೆ ಮಾಡುವುದು, ಹೀಗೆ ಇವನ ಬಳಿ ಎಲ್ಲದಕ್ಕೂ ಏನಾದರೂ ಒಂದು ಮಂತ್ರವೋ ತಿರುಮಂತ್ರವೋ ಇರುತ್ತಿತ್ತು. ಇಷ್ಟಲ್ಲದೆ ಇವನಿಗೆ ಕಾಡಿನ ಶಕ್ತಿಗಳ ಮೇಲೂ ನಿಗ್ರಹ ಬೀರುವ, ಪ್ರಭಾವ ಬೀರುವ ಮಂತ್ರಗಳು ಗೊತ್ತಿದ್ದವೆಂದು ಜನಗಳು ನಂಬಿದ್ದರು. ಇವನು ಮಂತ್ರ ಹಾಕಿ ಕಟ್ಟು ಮಾಡಿದರೆ ಸಾಕು, ಯಾವ ಶಿಕಾರಿದಾರರು ಈ ಕಾಡಿನಲ್ಲಿ ಎಷ್ಟು ತಿರುಗಿದರೂ ಅವರ ಕಣ್ಣಿಗೆ ಒಂದೇ ಒಂದು ಪ್ರಾಣಿಯೂ ಬೀಳುತ್ತಿರಲಿಲ್ಲ, ಅಥವಾ ಅವರ ಬಂದೂಕಿನ ನೇರಕ್ಕೆ ಒಂದೇ ಒಂದು ಪ್ರಾಣಿಯೂ ಪ್ರತ್ಯಕ್ಷವಾಗುತ್ತಿರಲಿಲ್ಲ, ಅಥವಾ ಅಕಸ್ಮಾತ್ ಬಂದರೂ ಅವರ ಕೋವಿ ಸಿಡಿಯುತ್ತಲೇ ಇರಲಿಲ್ಲ, ಅಥವಾ ಕೋವಿ ಸಿಡಿದರೂ ಗುಂಡು ಗುರಿ ಮುಟ್ಟುತ್ತಲೇ ಇರಲಿಲ್ಲ. ಈ ರೀತಿಯ ಅಸಾಮಾನ್ಯ ಮಂತ್ರವಾದಿ ಇವನೆಂದು ಹಳ್ಳಿಗಳಲ್ಲೆಲ್ಲ ಪ್ರಸಿದ್ಧನಾಗಿದ್ದ. ನಾನು ಹಿಂದೆ ಅನೇಕ ಬಾರಿ ಇವನನ್ನು ಸಂಧಿಸಿದ್ದೆ. ಇವನಿಗೆ ಹೊಗಳಿಕೆ ಎಂದರೆ ಪಂಚಪ್ರಾಣ. ಎಷ್ಟಾದರೂ ಇವನು ಸಹ ನಮ್ಮಂತೆಯೇ ಅನ್ನ ತಿನ್ನುವ ನರಮನುಷ್ಯನಲ್ಲವೇ? ಇದೊಂದನ್ನು ಬಿಟ್ಟರೆ ಅವನೇನು ಅಂತಹ ಅಪಾ ಅಪಾಯಕಾರಿಯಾದ ಕೇಡುಗನಾಗಿರಲಿಲ್ಲ. ಈ ಮಹಾನುಭಾವನ ಸನ್ನಿಧಿಯಲ್ಲೇ ಬೆಳ ಈ ನರಭಕ್ಷಕನು ಕಾಡಿನ ಎಲ್ಲ ಸರಳ ಸರ್ವೇ ಸಾಧಾರಣ ಹುಲಿಯಂತೆಯೇ ತನ್ನ ಜೀವನ ಪ್ರಾರಂಭಿಸಿತು. ಅದು ಚಿಕ್ಕದಿದ್ದಾಗ ಅದರ ಕಾಟ ತೊಂದರೆಗಳೇನು ಯಾರ ಕಿವಿಗೂ ಬಿದ್ದಿರಲಿಲ್ಲ.
ಆ ಕಾಡಿನಲ್ಲಿ ಬೇಕಾದಂಥ ಚಿ ಜಿಂಕೆ, ಮೊಲ, ಬರ್ಕ, ಹಂದಿ ಇತ್ಯಾದಿಗಳು ಮಾತ್ರ ಇದರ ಶಿಕಾರಿ ಸೀಮಿತವಾಗಿತ್ತೆಂದು ಕಾಣುತ್ತದೆ. ಆ ಕಾಡಿನಲ್ಲಿ ಹುಲ್ಲು ಯಥೇಚ್ಛವಾಗಿ ಬೆಳೆಯುತ್ತಿದ್ದರಿಂದ ಸಸ್ಯಾಹಾರಿ ಕಾಡು ಪ್ರಾಣಿಗಳು ಬೇಕಾದಂತೆ ವೃದ್ಧಿಯಾಗಿದ್ದವು. ಆದರೆ ಆದರೆ ಕಾಲಾಂತರದಲ್ಲಿ ಸರ್ಕಾರ ಹಳ್ಳಿಗರಿಗೆ ದನ ಎಮ್ಮೆಗಳನ್ನು ಸಾಕಲು ಪ್ರೋತ್ಸಾಹ ಕೊಟ್ಟಿತ್ತು. ಅದಕ್ಕೆ ಸುತ್ತೆಲ್ಲ ಕಾಡುಗಳು ಯಥೇಚ್ಛವಾಗಿದ್ದ ಹುಲ್ಲೇ ಕಾರಣ. ದನಗಳನ್ನು ಮೇಯಿಸಲು ಅವಕಾಶ ಕೊಟ್ಟ ಕೂಡಲೇ ಅವುಗಳ ಸಂಖ್ಯೆಯು ಅಗಣಿತವಾಗಿ ವೃದ್ಧಿಯಾಗತೊಡಗಿತು. ಹಿಂದೆ ಕಾಡು ಕುರಿ, ಜಿಂಕೆ, ಹಂದಿ, ಮೊಲ ಮೊದಲಾದವುಗಳು ಮೇದುಕೊಂಡಿದ್ದ ಜಾಗಗಳೆಲ್ಲ ಈ ಸಾಕು ಪ್ರಾಣಿಗಳು ಆಕ್ರಮಿಸಿದವು. ಬೆಳ್ಳಂದೂರಿನ ನರಭಕ್ಷಕ ಕಾಡು ಪ್ರಾಣಿಗಳು ಆಹಾರದಿಂದ ಊರ ಪ್ರಾಣಿಗಳ ಆಹಾರಕ್ಕೆ ತನ್ನ ರುಚಿ ಬದಲಾಯಿಸಿಕೊಳ್ಳಬೇಕಾಗಿ ಬಂತು. ಅದು ಊರಿನ ದನಕರುಗಳನ್ನು ಹಿಡಿದು ತಿನ್ನಲು ಶುರು ಮಾಡಿದ ಕೂಡಲೇ ಅದರ ಅಸ್ತಿತ್ವ ಊರಿನ ಜನಗಳ ಗಮನಕ್ಕೆ ಬಂತು. ಆ ಹುಲಿಯ ನೂತನ ಅಭಿರುಚಿ ಎಷ್ಟು ವೇಗವಾಗಿ ವೃದ್ಧಿಯಾಯಿತೆಂದರೆ ಅದು ಕೆಲವೇ ಕಾಲದಲ್ಲಿ ಕಾಡಿನ ಆಹಾರದ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಂಡು ಸಾಕು ಪ್ರಾಣಿಗಳನ್ನೇ ಅವಲಂಬಿಸಿತು. ಇದು ದನ ದನಗಳನ್ನು ಒಂದೇ ಸಮ ಕೊಂದು ತಿಂದು ತಿಂದು ಕೊನೆಗೆ ಹಳ್ಳಿ ಹಳ್ಳಿಗರು ಈ ಉಪದ್ರ ಮಾರಿಯ ಕಾಟ ತಾಳಲಾರದೆ ಏನಾದರೂ ಮಾಡಲೇಬೇಕೆಂಬ ತೀರ್ಮಾನಕ್ಕೆ ಬಂದರು.